ರಾಜ್ಯದ 2400 ಗ್ರಾಮಗಳು ಕಂದಾಯ ಗ್ರಾಮಗಳಾಗಿ ಘೋಷಣೆಯಾಗಿದೆ. 1,06,000 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತದೆ ಎಂದು ಗದಗ್ನಲ್ಲಿ ಕಂದಾಯ ಸಚಿವ ಕೃಷ್ಣ ಭೈರೇಗೌಡ ಹೇಳಿಕೆ ನೀಡಿದ್ದಾರೆ. ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾಳೆ ಹಾವೇರಿಯಲ್ಲಿ ನಡೆಯಲಿರೋ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಲಾಗುತ್ತೆ. ರಾಜ್ಯದಲ್ಲಿ 65,000 ದಾಖಲೆ ಇಲ್ಲದ ಊರುಗಳು ಇವೆ ಎಂದು ಮಾಹಿತಿ ನೀಡಿದರು.
ನಮಸ್ಕಾರ. ರಾಜ್ಯದಲ್ಲಿ ಸುಮಾರು 6,500 ವಸತಿ ಪ್ರದೇಶಗಳು ಇಲ್ಲಿಯವರೆಗೆ ದಾಖಲೆಗಳು ಇಲ್ಲದೆ ಎಲ್ಲೂ ಕೂಡ ಅವುಗಳಿಗೆ ಗ್ರಾಮ ಅಂತ ಯಾವ ದಾಖಲೆಯಲ್ಲೂ ಕೂಡ ಅಸ್ತಿತ್ವ ಇಲ್ಲದೆ ಹಾಗೂ ಅಲ್ಲಿ ವಾಸ ಮಾಡ್ತಕ್ಕಂತಹ ಮನೆಗಳಿಗೆ ಹಕ್ಕುಪತ್ರ ಆಗಲಿ ಅಥವಾ ಖಾತೆ ಆಗಲಿ ಇಲ್ಲದೆ ಬಹಳ ಅತಂತ್ರದಲ್ಲಿ ಬದುಕುವಂತಹದನ್ನು ಹತ್ತಾರು ವರ್ಷಗಳಿಂದ ಅವರು ಅನುಭವಿಸಿದ್ದಾರೆ. ಎಲ್ಲೂ ಕೂಡ ಇವು ಗ್ರಾಮ ಅನ್ನುವಂತಹ ಮಾನ್ಯತೆನೂ ಇವುಗಳಿಗೆ ಇರದೆ ಕನಿಷ್ಠ ಗೌರವದಿಂದ ಬದುಕುವ ಅವಕಾಶನೂ ಇಲ್ಲದ ಹಾಗೆ ಅನೇಕ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವಂತಹದ್ದು ಕೂಡ ಇತಿಹಾಸದಲ್ಲಿ ಅನುಭವಿಸಿದ್ದಾರೆ. ಮನೆಗಳಿಗೆ ಹಕ್ಕುಪತ್ರ ಖಾತೆ ಇಲ್ಲದೆ ಬದುಕೇ ಅತಂತ್ರದಿಂದ ಕೂಡಿದ್ದು ಅನಿಶ್ಚಿತತೆಯಿಂದ ಜೀವನವನ್ನು ಕಳೆಯುವಂತಹ ಪರಿಸ್ಥಿತಿಯಲ್ಲಿ ಇಂತಹ ಜನಗಳಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂಥೇಳಿ ಅವರಿಗೆ ಕಾನೂನನ್ನ 2016ರಲ್ಲೇ ತಿದ್ದುಪಡಿ ಮಾಡಿ ಕಂದಾಯ ಗ್ರಾಮಗಳನ್ನಾಗಿ ಘೋಷಣೆ ಮಾಡ್ತಕ್ಕಂಥ ಅಭಿಯಾನವನ್ನ ಆರಂಭ ಮಾಡಿದ್ವಿ. 2017ರಿಂದ 2023ರ ನಡುವೆ 1 ಲಕ್ಷ ಈ ರೀತಿಯ ಕುಟುಂಬಗಳಿಗೆ ಹಕ್ಕುಪತ್ರವನ್ನು ಕೊಟ್ಟು 1557 ಕಂದಾಯ ಗ್ರಾಮಗಳನ್ನು ಘೋಷಣೆ ಮಾಡಲಾಗಿತ್ತು. 6 ವರ್ಷದಲ್ಲಿ 1 ಲಕ್ಷ ಕುಟುಂಬಗಳನ್ನು ಅವರು ಹಕ್ಕುಪತ್ರ ಕೊಡುವಂಥದ್ದು ಆಗಿತ್ತು. ಆದರೆ ನಮ್ಮ ಪ್ರಕಾರ ಇನ್ನೂ ಸುಮಾರು 3.5 ಲಕ್ಷ ಕುಟುಂಬಗಳು ಕೆಲಸ ಹೋದ ಸರ್ಕಾರದಲ್ಲಿ ಆಗಲಿಲ್ಲ. ಅದರಲ್ಲಿ ಇನ್ನೂ ಸುಮಾರು 3 ಲಕ್ಷ ಕುಟುಂಬಗಳು ಹಾಗೂ ಬಹುಶಃ 4,500ದಷ್ಟು ವಸತಿ ಪ್ರದೇಶಗಳಿಗೆ ಈ ಸೌಲಭ್ಯವನ್ನು ಕೊಡುವಂಥ ಕೆಲಸ ಹೋದ ಸರ್ಕಾರ ಮಾಡಲಿಲ್ಲ. ನಮ್ಮ ಸರ್ಕಾರ ಬಂದ ಕೂಡಲೇ ಇದು ಜನಸಾಮಾನ್ಯರ ಕೆಲಸ.
ಬಡವರ ಕೆಲಸ, ಇದು ನಾವು ಆದ್ಯತೆಯಾಗಿ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಜನ ಬಂದು ನಮಗೆ ಅರ್ಜಿ ಕೊಡೋದಕ್ಕೆ ಕಾಯದೆ ನಮ್ಮ ಅಧಿಕಾರಿಗಳೇ ಜನರ ಮನೆ ಬಾಗಿಲಿಗೆ ಹೋಗಿ ಸಮರೋಪಾದಿಯಲ್ಲಿ ಕಂದಾಯ ಗ್ರಾಮ ಕಾರ್ಯಕ್ರಮವನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ಹಿಂದೆ ಎಂದೂ ಕೂಡ ಆಗದ ರೀತಿಯಲ್ಲಿ ಒಂದು ಮೌನ ಕ್ರಾಂತಿಯನ್ನ ಸದ್ದು ಸುದ್ದಿ ಇಲ್ಲದೆ ಸರ್ಕಾರ ಕಂದಾಯ ಇಲಾಖೆ ಮಾಡಿ ಈ 2.5 ವರ್ಷಗಳ ಅವಧಿಯಲ್ಲಿ 2,20,000 ಕುಟುಂಬಗಳಿಗೆ ಹಕ್ಕುಪತ್ರವನ್ನು ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಹಿಂದೆ 6 ವರ್ಷದಲ್ಲಿ 1 ಲಕ್ಷ ಆದರೆ ನಮ್ಮ 2.5 ವರ್ಷದಲ್ಲಿ 2,20,000 ಕುಟುಂಬಗಳಿಗೆ ಶಾಶ್ವತ ಪರಿಹಾರ, ಅತಂತ್ರ ಬದುಕಿಗೆ ನೆಮ್ಮದಿಯ ಬದುಕಿನ ಭೂ ಗ್ಯಾರಂಟಿಯನ್ನ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಎಂದೂ ಕೂಡ ಆಗಿರಲಿಲ್ಲ. ಮತ್ತು ನಾವು ಇದನ್ನ ಯಾವುದೇ ಸದ್ದು ಸುದ್ದಿ ಏನೂ ಇಲ್ಲದೆ ಬಹಳ ಸೈಲೆಂಟಾಗಿ ಮೌನವಾಗಿ ನಡೆದಂತಹ ಕ್ರಾಂತಿ ಇದು ಅಂತ ಹೇಳಬಹುದು.
Rise of News, Gadag.